ಇವಾಗ ಚೌಟ್ರಿಗೆ ಎಂಟ್ರಿ ಆದ್ವಿ. ಕಿರಣ್ ಅವರು ಗಾಡಿನ ಪಾರ್ಕ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ಎಂಟ್ರಿ ಆಗ್ತಿದ್ದಾಗೇನೆ ಲೆಫ್ಟ್ ಸೈಡಲ್ಲಿ ನಮಗೆ welcome drink ಇತ್ತು. ನಾವು ಬೆಳಗ್ಗೆ ತಿಂಡಿ ತಿಂದಿಲ್ಲದೆ ಇರೋದ್ರಿಂದ welcome drink ಇದ್ದಿದ್ದು ಆ್ಯಕ್ಚುಲಿ ಚೆನ್ನಾಗಿ ಅನ್ನಿಸ್ತು, ರಿಫ್ರೆಶ್ ಅನ್ನಿಸ್ತು. ಮತ್ತು ಹೊಟ್ಟೆನೂ ಸ್ವಲ್ಪ ಲೈಟಾಗಿ ಹಸ್ತಿತ್ತು, because already ಹನ್ನೊಂದುವರೆ ಆಗಿದೆ. ಸೊ ಹಾಗಾಗಿ welcome drink ಬಂದು ಫ್ರೂಟ್ ಪಂಚ್ ಅಂತೆ, ಅದಕ್ಕೆ ಫಾಂಟ ಎಲ್ಲ ಹಾಕಿದ್ದಾರೆ. ಒಂದು ರೀತಿ ಚೆನ್ನಾಗಿತ್ತು. Function actually twelve thirty to one o'clock ಅನಿಸುತ್ತೆ ಸ್ಟಾರ್ಟು. ನಾನು ಅದು ಟೈಮಿಂಗ್ಸ್ ನೋಡಿಲ್ಲ ಎಷ್ಟೊತ್ತಂತ. ಸೊ ಫ್ಯಾಮಿಲಿಯವರೇ ಅಲ್ವೇ, ಹಾಗಾಗಿ ಒಂದು ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಅಂತ ಬೇಗ ಬಂದಿದ್ದೀವಿ. ಹಾಗಾಗಿ ಸ್ವಲ್ಪ ಇವಾಗ ಕಮ್ಮಿ ಜನ ಇದ್ದಾರೆ. ಹುಡುಗಿ ಮನೆಯವರು ಬಂದಿದ್ದಾರಂತೆ, ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ, ರೂಮ್ ಮಾಡಿದ್ದಾರೆ. ಸೊ ಅಲ್ಲಿ ರೆಡಿಯಾಗಿ ಅದಾದಮೇಲೆ ಬರ್ತಾರೆ. ಹಾಗೆ ನಾವು ರಿಲೇಟಿವ್ಸ್ ಜೊತೆ ಎಲ್ಲ ಮಾತಾಡ್ಕೊಂಡು ಇವಾಗ ಹುಡುಗ ಹುಡುಗಿನ ನಿಲ್ಲಿಸಿದ್ದಾರೆ. ಇದೇ ಗ್ಯಾಪಲ್ಲಿ ನಾನು ಕಿರಣ್ ಅವರು ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಬಂದ್ವಿ. ಇವಾಗ ಹುಡುಗ ಹುಡುಗಿನ ಇಬ್ಬರನ್ನೂ ನಿಲ್ಲಿಸಿದ್ದಾರೆ. ಸೊ ಫೋಟೋಶೂಟ್ ಎಲ್ಲ ನಡೀತಾ ಇದೆ. ಅದೇನೋ ಗೊತ್ತಿಲ್ಲ, ಯಾವ ಮದುವೆ ಏನೇ function ಗೆ ಹೋದ್ರೂ ಕೂಡ ಚಿಕ್ಕ ಮಕ್ಕಳು ಬೇಗ ನನ್ನ ನೋಡಿ ಅಟ್ರಾಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ಬೆ ದೊಡ್ಡವರು ನೋಡ್ತಿರ್ತಾರೆ, ಬಟ್
ನನ್ನ ಮೇಲೆ ಆಣೆ ಇಟ್ಟು.
ಸ್ಟಿಲ್ ನನಗೆ ಚೆನ್ನಾಗಿ ಅನ್ಸೋದು ಅಂದರೆ ಚಿಕ್ಕ ಮಕ್ಕಳು ನಾನು ನೋಡಿದಾಗ ಕ್ಯೂಟ್ ಕ್ಯೂಟಾಗಿ ಆಡೋದು, ಮಾತಾಡ್ಸೋದು, ಇದೆಲ್ಲ ಟ್ರೈ ಮಾಡಿದಾಗ ಒಂಥರ ಚೆನ್ನಾಗಿ ಅನ್ಸುತ್ತೆ. ಮತ್ತು ನಾವು ಕೂಡ ಕ್ಯೂಟಾಗಿ ಚೆನ್ನಾಗಿದ್ದೀವೇನೋ ಅಂತ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಖುಷಿಯಾಗತ್ತೆ. ಇನ್ನು ಜನದ ವಿಷಯಕ್ಕೆ ಬಂತು ಅಂತಂದರೆ ತುಂಬಾ ಜನ ಇದ್ದರು. ಎಸ್ಪೆಷಲಿ ಇದು ಭಾನುವಾರ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದಾರೆ. ಆ್ಯಂಡ್ ಮದುವೆ ಕೂಡ ಚಿಕ್ಕಮಂಗ್ಳೂರಲ್ಲಿ ಆಗಿರೋದ್ರಿಂದ ಅಲ್ಲಿ ಯಾರ್ಯಾರು ಈ function ನ ಮಿಸ್ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಮೇ ಬಿ ಇಲ್ಲಿ ಅಟೆಂಡ್ ಮಾಡ್ತಿದ್ರು ಅನ್ಸುತ್ತೆ. ಒಂದಷ್ಟು ಹಾಗೆ ರಿಲೇಟಿವ್ಸ್ ಜೊತೆ ಮಾತಾಡಿಕೊಂಡು ಫೈನಲಿ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂತ ಅಂದರೆ ನಾನು veg ತಿನ್ನೋದು, ಕಿರಣ್ ಅವ್ರು nonveg ತಿಂತಾ ಇದ್ದಾರೆ. ನಾನು ಯಾಕೋ ನನಗೆ ಇವತ್ತು ಸಲ nonveg ತಿನ್ಬೇಕಂತ ಅನಿಸ್ತಿಲ್ಲ, ಹಾಗಾಗಿ ನಾನು veg ತಿನ್ನೋಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ಜೊತೆಗೆ ಪಾರ್ಟ್ನರ್ ಅಂತ ಯಾರೂ ಇಲ್ಲ ಅಂತ ಬೇಜಾರಾಗಿತ್ತು. ಬಟ್ ಆಂಟಿ ಮನೆ ನೇಬರ್ ಒಬ್ಬರು ನನಗೆ ಕಂಪ್ನಿ ಕೊಟ್ಟರು. ಸೊ ಅದು ಚೆನ್ನಾಗಿ ಅನ್ನಿಸ್ತು. ಇನ್ನು ಊಟಕ್ಕೆ ವಿಷಯಕ್ಕೆ ಬಂತು ಅಂದರೆ ವೆಜ್ಜವ್ರಿಗೂ ನಾನ್ ವೆಜ್ವ್ರಿಗೂ ಏನು ಡಿಫ್ರೆನ್ಸ್ ಇರಲ್ಲ, because ಅವ್ರಿಗೂ ಹೇಗೆ ವೆರೈಟಿ ಇತ್ತು ನಮಗೂ ಕೂಡ ಹಾಗೆ ವೆರೈಟಿ ಇತ್ತು. ಯೂಶ್ವಲ್ ಆಗಿ nonveg ಮಾಡ್ತು ಅಂದರೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ಬಟ್ ನಮ್ಮಲ್ಲಿ ಆ ಥರ ಮಾಡಿರಲಿಲ್ಲ ಅವರು, ನಮಗೂ ವೆರೈಟಿ ಇತ್ತು. ಎಸ್ಪೆಷಲಿ ಇದು ಒಬ್ಬಟ್ಟು ಊಟ ಆಗಿರೋದ್ರಿಂದ ಇನ್ನೂ ನಮಗೆ ಚೆನ್ನಾಗಿ ಅನ್ನಿಸ್ತು. ಇನ್ನು ನಮ್ಮ ಆಪೋಸಿಟೇ nonveg ಅವರು ಊಟ ಮಾಡ್ತಾಯಿದ್ರು. ಸೊ ನನ್ನ ಆಪೋಸಿಟೇ ಕಿರಣ್ ಅವ್ರು ಕೂತಿದ್ದಾರೆ. ನೋಡಿ, ನಮ್ಮನೆ ಬಾಸು nonveg ಊಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ಕುತ್ಕೊಂಡಾಗ್ಲೇ ಅವರು ಕುತ್ಕೊಂಡಿದ್ದು, ಬಟ್ ನಮ್ಮದೆಲ್ಲ ಊಟನೇ ಮುಗ್ದೋಯ್ತು. ಬಟ್ ಅವ್ರದ್ದು ಇನ್ನೂ ಬರ್ತಾ ಇತ್ತು ಸ್ಟಾರ್ಟರ್ಸು ಅದು ಇದು ಅಂತ. ಹಾಗಾಗಿ ಲೆಗ್ ಪೀಸ್ ಎಲ್ಲ ಮಾಡಿದರು. ಸೊ ಹಾಗಾಗಿ ಗೊತ್ತಲ್ಲ, nonveg ತಿನ್ನೋರು ನಿಧಾನಕ್ಕೆ ಅದನ್ನು ಫೀಲ್ ಮಾಡ್ತಾ ತಿನ್ನೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ನೆಮ್ಮದಿಯಾಗಿ ಅವ್ರು ತಿನ್ನಲಿ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಊಟ ಆದಮೇಲೆ ಐಸ್ ಕ್ರೀಮ್ ಇತ್ತು, ಸೊ ಐಸ್ ಕ್ರೀಮ್ ತಿನ್ನೋಕೆ ಹೋದೆ. ಪಾನ್ ಬೀಡಾನೂ ಇತ್ತು, ಬಟ್ ನಾನು ಹೋಗೋಷ್ಟೊತ್ತಿಗೆ ಖಾಲಿ ಆಗಿತ್ತು. ನಾನು ಊಟಕ್ಕೆ ಬಂದಿದ್ದೆ ತುಂಬಾ ಲೇಟು, ಹಾಗಾಗಿ ಅದು ಖಾಲಿ ಆಗಿತ್ತು. ಇವಾಗ ಮನೆಯವ್ರ ಜೊತೆಗೆ ಒಂದು ರೌಂಡ್ ಮಾತಾಡಿಕೊಂಡು ಅದಾದಮೇಲೆ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಸೊ ನಮ್ಮ ಮಾವನು ಕೂಡ ವಿಚಾರಿಸ್ಕೊತಾ ಇದ್ದಾರೆ ಎಲ್ಲರನ್ನೂ. ಊಟ ಎಲ್ಲ ಚೆನ್ನಾಗಾಗಿತ್ತು ಆ್ಯಂಡ್ ನಾವು ಓಡಾಡಿ ಎಲ್ಲ ಸುಸ್ತಾಗಿತ್ತು. ಹಾಗಾಗಿ ಚೌಟ್ರಿಲೂ ಕೂಡ ತುಂಬ ಜನ ಇರೋದ್ರಿಂದ ಸ್ವಲ್ಪ ಎ ಸಿ ಹಾಕ್ಕೊಂಡು ನೆಮ್ಮದಿಗೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕಾರೊಳಗೆ ಬಂದಿದ್ವಿ. ಹೇಗೋ ಸುತ್ತ ಯಾರೂ ಇಲ್ಲ, ಕಾರಲ್ಲಿ ನಾವೇ ಇದ್ದೀವಿ, ಹಾಗಾಗಿ ರೀಲ್ಸ್ ಮಾಡ್ಬೋದು ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆ ದೇವರು ಅದಕ್ಕೆಲ್ಲ ಒಪ್ಪಲಿಲ್ಲ. ಸೊ ಇನ್ನೇನು ಮಾಡೋದು? ಅದಾದಮೇಲೆ ನೆಕ್ಸ್ಟು ಎಲ್ಲರನ್ನೂ ಅವ್ರವ್ರ ಮನೆಗೆ ಕಳಿಸಿ, ಹುಡುಗ ಹುಡುಗಿನೂ ಸಹ ಊರಿಗೆ ಕಳಿಸಿ, ನಾವಿವಾಗ ಚೌಟ್ರಿ ಸ್ಟಾರ್ಟಿಂಗ್ ಹೆಂಗೆ ಬಂದಾಗ ಖಾಲಿ ಇತ್ತು, ಅದಕ್ಕೂ ಜಾಸ್ತಿ ಖಾಲಿ ಮಾಡಿದ್ದೀವಿ. ಇವಾಗ ನಾವು ಹೋಗಬೇಕು. ಬಟ್ ನಮ್ಮ ಪ್ಲ್ಯಾನ್ ಇರೋದೇನಂತ ಅಂದರೆ ಡೈರೆಕ್ಟಾಗಿ ಈಗ ನಾವು ಮನೆಗೆ ಹೋಗ್ತಾ ಇಲ್ಲ, ಅಗೈನ್ ಹುಡ್ಗನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಕಳಸ, ಕೆಲವು ಸಾಮಾನುಗಳು ಮತ್ತು ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು, ಯೂಶ್ವಲಾಗಿ ಅವ್ರ ಮನೆಗೆ ಹೋಗ್ತು ಅಂತಂದರೆ ಚೆನ್ನಾಗಿ ಅನಿಸುತ್ತೆ. Because ಅಲ್ಲೆಲ್ಲ ನಾರ್ಮಲಾಗಿ ನಮ್ಮ ಮನೆಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅಲ್ಲಿರೋರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮನೆಗೆ ಹೋಗಿ ಒಂದಷ್ಟೊತ್ತು ಇದ್ದು ಅದಾದಮೇಲೆ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ಅವ್ರ ಮನೆಗೆ ಹೋಗಿದ್ದೀವಿ. ಎಲ್ಲ ಸಾಮಾನುಗಳು ಕೂಡ ತುಂಬಾ ಇರುತ್ತಲ್ಲ, ಸೊ ಅದೆಲ್ಲ ಸಾಮಾನು ಡಂಪ್ ಮಾಡಿದ್ದೀವಿ. ಬಟ್ ನನಗೆ ಸೀರಿಯಸ್ ಆಗಿ ಈ ಸೀರೆಯಲ್ಲಿ ನಾನು ಫುಲ್ day ಅಂದರೆ ಬೆಳಗ್ಗೆಯಿಂದ ನೈಟ್ವರೆಗೂ ನನಗೆ ಈ ಸೀರೆಯಲ್ಲಿ ಇರೋಕ್ಕಾಗಲೇ ಇಲ್ಲ. ಆ್ಯಕ್ಚುಲಿ ನಂಗೆ ಇರೋಕ್ಕೂ ಆಗಲ್ಲ ಸೀರೆಲಿ, ನಾರ್ಮಲ್ ಸೀರೆಲೇ ಆಗಲ್ಲ. ನನ್ನ ಡೈಲಿ ಒಂದು ಟೀ ಶರ್ಟು ಪ್ಯಾಂಟಲ್ಲಿ ಈ ಥರ ಸರ್ವೈವ್ ಆಗಬೇಕು ಅನ್ನೋದೇ ಇಷ್ಟ ಆಗುತ್ತೆ ನನಗೆ. ಬಿಟ್ಟರೆ ಸೀರೆ ಎಲ್ಲ ನನಗೆ ಆ ಟೈಮಿಗೆ ಹಾಕಬೇಕು, ಮನೆಗೆ ಬಂದು ಬಿಚ್ಚಾಕ್ಬೇಕು, ಆ ಥರ ಅನಿಸುತ್ತೆ. ಬಟ್ ಇದು ಹೆವಿ ಆಗಿರೋದ್ರಿಂದ ನಾನು ಅಲ್ಲೇ ಹತ್ರ ಇರುವಂಥ ಝೂಡಿಯೋಗೆ ಹೋಗ್ಬಿಟ್ಟು ಟೀ ಶರ್ಟು ಪ್ಯಾಂಟ್ ತೊಗೊಂಡೆ. ಯಾಕೆಂದರೆ ಎಕ್ಸ್ಟ್ರಾ ನಾನು ಬಟ್ಟೆ ತೊಗೊಂಡೋಗಿರಲಿಲ್ಲ. ನಾನು ಅಂದ್ಕೊಂಡೆ ವಾಪಸ್ ಡೈರೆಕ್ಟಾಗಿ ಮನೆಗೆ ಹೋಗ್ತೀವಿ ಅಂತ. ಬಟ್ ಇಲ್ಲಿ ಆಂಟಿ ಮನೆಗೆ ಹೋಗಿದ್ರಿಂದ ಬಟ್ಟೆ ಬೇರೆ ತೊಗೊಂಡು ಹಾಕ್ಕೊಂಡು ಅವ್ರ ಜೊತೆ ಹರಟೆ ಹೊಡೆದು ಊಟ ಮಾಡಿ ಈಗ ವಾಪಸ್ಸು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ಟಯರ್ಡ್ ಆಗಿದೆ, ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನಂಗಾಗೋಗಿದೆ. ಸೊ ಹಾಗಾಗಿ ಮನೆಗೆ ಹೋಗಿ ಡೈರೆಕ್ಟಾಗಿ ಈ Makeup, ಬೇಸಿಕಲಿ ನನಗೆ ವಿತ್ Makeup ಮತ್ತು ಸೇಮ್ ಕಾಸ್ಟ್ಯೂಮಲ್ಲಿ ಒಂದು ಫೋರ್ ಟು ಫೈವ್ ಅವರ್ಸ್ ಅಷ್ಟೇ ನನ್ನ ಕೈಲಿ ಟ್ರೈ ಮಾಡೋಕ್ಕಾಗೋದು, ಅದಕ್ಕೆ ಮೇಲೆ ಆಗೋದೇ ಇಲ್ಲ. ಈಗ ಹೋಗಿ Makeup ರಿಮೂವ್ ಮಾಡ್ತಾ ಇದ್ದೀನಿ, ಹಾಗೆ ಈ ವ್ಲಾಗ್ನು ಕೂಡ ಎಂಡ್ ಅಪ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಹಾಗೆ ಇದೇ ಥರ ಇನ್ನೂ ಕಲರ್ಫುಲ್ ಆಗಿರುವಂಥ ವ್ಲಾಗ್ ಮಾಡ್ತೀನಿ. ಆ್ಯಕ್ಚುಲಿ ನೆಕ್ಸ್ಟ್ ವ್ಲಾಗ್ ಸಖತ್ತಾಗಿದೆ, ತುಂಬಾ ಕ್ಯೂಟ್ ಆಗಿರುವಂಥ ವ್ಲಾಗ್, ಅದನ್ನು ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ, until stay tuned, see you all.